Hi, good morning everyone. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಏಕೆ ಡ್ಯಾನ್ಸ್ ಮಾಡ್ಕೊಂಡು ಬಂದು ಬಿದ್ಬಿಟ್ಟ. ಬ್ಯಾಗ್ ತುಂಬ ಒಂದು ಬ್ಯಾಗ್ ಹೊತ್ಕೊಂಬರಕ್ಕೂ ಬರಲ್ವಾ? ಕಮ್ ಬ್ಯಾಗ್ ಬೀಳಲ್ವೇನೋ? ಬೀಳ್ತಿ, ಅಲ್ಲಿ ಬಿದ್ದರೆ ತಲೆ ಹೊಡೆಯುತ್ತೆ. ಅಪ್ಪಿ, ಗುಡ್ ಹ್ಯಾಬಿಟ್ಸ್ ಬ್ಯಾಡ್ ಹ್ಯಾಬಿಟ್ಸ್ ಮಾಡಿಸ್ತೀನಿ ಬಾ.
ಇವತ್ತು ಯಾಕೋ ಬೇಜಾರಾಗಿತ್ತು, ಹಾಗಾಗಿ ಮಾರ್ನಿಂಗಿಂದ ವೀಡಿಯೋಸ್ ಮಾಡೇ ಇಲ್ಲ. ಸೊ ಮಧ್ಯಾಹ್ನ ಸ್ವಲ್ಪ ಶೂಟ್ ಮಾಡಿದೆ ಅಷ್ಟೇ. ಈಗ ಸಾಯಂಕಾಲ ಗಾರ್ಡನ್ ಕರ್ಕೊಂಡೋಗೋಣ ಅಂದ್ಕೊಂಡಿದ್ದೀನಿ ಪಾರ್ಕಿಗೆ ಆಟ ಆಡೋಕ್ಕೆ. ಮನೇಲೇ ಇದ್ದು ಇದ್ದು ಬೇಜಾರಾಗಿತ್ತು. ಸೊ ಹಾಗಾಗಿ ಡಿ ಗ್ರೂಪಲ್ಲಿರೋ ಗೌರ್ಮೆಂಟ್ ಪಾರ್ಕಿಗೆ ಬಂದಿದ್ವಿ. ಇದು ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟ್ರ್ ಆಗುತ್ತೆ. ಸೊ ನಮ್ಮ ಯಜಮಾನ್ರು ಬಿಟ್ಬಿಟ್ಟು ಹೋದರು, ಒಂದೆರಡು ಅವರ್ ಕೆಲಸ ಇದೆ ಅಂತ ಆಟ ಆಡ್ಸೋಣ ಅಂತ ಬಂದಿದ್ದೀನಿ. ಇಲ್ಲಿ ಬಂದರೆ ತುಂಬ ಚೆನ್ನಾಗಿ ಆಟ ಆಡ್ತಾರೆ, ಮಕ್ಕಳು ಇರ್ತಾರಲ್ವ ಅವ್ರ ಜೊತೆ ಸೇರಿ. ನಾನು ಸುಮ್ಮನೆ ಕೂತಿದ್ದೀನಿ ಚೇರಲ್ಲಿ.
ಮೈ ಮೇಲೆಲ್ಲ ಹಾಕೋಬೇಡ, ಕೆಳಗೆ ಮಾಡಿ ಇನ್ನೊಂಚೂರು, ಕಾಲ್ ಮೇಲೆಲ್ಲ ಹಾಕೋಬೇಡ. ಕುತ್ಕೋ ಚಿಂಟು, ಕುತ್ಕೋ ಚಿಂಟು. ಮೇಲ್ಗಡೆ ಎತ್ತು.
ಜಾರು ಬಂಡೆ ಆಡೋ ಅಂದರೆ ಬೇಜಾರಾಯಿತು ಅಂತ ಆ ಕಡೆ ಮೇಲ್ಗಡೆ ಪಾರ್ಕಿಗೆ ಹೋಗ್ತಾ ಇದ್ದಾರೆ. ನನ್ನನ್ನು ಬಿಟ್ಟು ಓಡೋಗ್ತಾ ಇದ್ದಾರೆ ಇಬ್ಬರು. ಅಲ್ಲಿ ಸ್ವಲ್ಪ ದೊಡ್ಡವ್ರು ಆಡೋ ಆಟ ಇದೆ ಆ್ಯಕ್ಚುಲಿ, ಅಲ್ಲಿ ಆಡ್ತೀನಿ ಅಂತ ಹೋಗ್ತಾರೆ. ನೋಡೋಣ ಏನು ಆಡ್ತಾರೋ. ಮಧ್ಯಾಹ್ನ ಟೈಮ್ ಬಂದರೆ ಇದು ಅಷ್ಟು ರಶ್ ಇರಲ್ಲ, ಈವ್ನಿಂಗ್ ಬಂದರೆ ತುಂಬ ರಶ್ ಇರುತ್ತೆ. ಸೊ ಮಕ್ಕಳಿಗೆ ಬಿಡಲ್ಲ ಆಡೋಕ್ಕೆ, ಅಷ್ಟು ಜನ ಇದ್ದಾರೆ.
ಅದು ಆಟ ಆಡ್ರಿ. ಇದು ದೊಡ್ಡವ್ರು ಆಡೋದು. ಜಂಪ್ ಬೀಳ್ತೀಯ.
ನಮ್ಮ ಚಿಂಟು ಸಾಹಸ ನೋಡಿ, ಅದು ಎಟಕ್ತಾ ಇಲ್ಲ, ಆದರೂ ಟ್ರೈ ಮಾಡಿ ಆಡೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ದಿಶುನೂ ಅಷ್ಟೇ, ತುಂಬ ಶಕ್ತಿ ಇದೆ. ಹೆಂಗೆ ದೊಡ್ಡವ್ರ ಜೊತೆ ಕಾಂಪಿಟೇಷನ್ ಮಾಡಿ ಆಟ ಆಡ್ತಾನೆ. ಸೊ ಈ ಥರ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡಿಸ್ತಾ ಇರಬೇಕು ಮಕ್ಕಳಿಗೆ. ಮನೇಲೇ ಕೂತು ಮೊಬೈಲ್ ನೋಡೋದ್ರಿಂದ ಏನೂ ಯೂಸ್ ಇಲ್ಲ. ಸೊ ಹಾಗಾಗಿ ಅವಾಗವಾಗ ಬರ್ತಾ ಇರ್ತೀನಿ ನನ್ನ ಗಾರ್ಡನ್ಗೆ. ಇದು ಆ್ಯಕ್ಚುಲಿ ನನಗೆ ಆಡೋಕ್ಕೆ ಭಯ ಆಗುತ್ತೆ, ಅಷ್ಟು ಸ್ಪೀಡಾಗಿ ಆಡ್ತಾನೆ ನನ್ನ ಮಗ. ಎದುರುಗಡೆ ಇನ್ನೊಬ್ಬರು ಆಂಟಿ ಇದ್ದಾರೆ, ಅವ್ರಿಗೆ ಕಾಂಪೀಟ್ ಮಾಡ್ತಾ ಇದ್ದಾನೆ. ಅವರೇ ಇನ್ನೂ ನಿಧಾನ ಆಡ್ತಾ ಇದ್ದಾರೆ, ಅವ್ರಿಗಿಂತ ಜೋರಾಗಿ ಆಡ್ತಾ ಇದ್ದಾನೆ ಇವನು. ನಮ್ಮ ಚಿಂಟುಗೆ ಯಾರೂ ಆಟ ಆಡೋಕ್ಕೆ ಬಿಡ್ತಾ ಇಲ್ಲ, ಸುಮ್ಮನೆ ಓಡಾಡ್ತಾ ಇದ್ದಾನೆ. ಮಕ್ಕಳು ಈ ಥರ ಹೊರಗಡೆ ಬಂದರೆ ಒಂಥರ ಖುಷಿಯಾಗಿರ್ತಾರೆ, ನಮಗೂ ಕಾಟ ಕೊಡಲ್ಲ. ಮನೆಯಲ್ಲೇ ಇದ್ದರೆ ನಮಗೆ ತಲೆನೋವು ಬರ್ಸ್ಬಿಡ್ತಾರೆ. ಆಡಿ ಆಡಿ ಸುಸ್ತಾಯಿತು ಅಂತ ನನ್ನ ಹತ್ರ ಬಂದ. ಸ್ವಲ್ಪ ಹೊತ್ತು ನೀರು ಕುಡಿಸ್ದೆ, ಬಿಸ್ಕೆಟ್ ತಿನ್ನಿಸಿ ಮತ್ತೆ ಹೋದ ಆಟ ಆಡೋಕ್ಕೆ.
ಅವನೇ ಹಾಕ್ತಾನೆ ಬಿಡು. ಅಲ್ಲಿ ಜಾರು ಬಂಡೆ ಹಾಕ್ಡೋಗ್ರ, ಇದೇನು ಆಡ್ತೀರಾ? ಹೋಗ್ ದಿಶು, ಜಾರು ಬಂಡೆ ಆಡೋಗ್.
6:30 ಆಯಿತು, ಮನೆಗೂ ಬಂದ್ವಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಮನೆಗೆ ಬಂದು ಊಟ ಮಾಡಬೇಕು. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching. Good night ಎಲ್ರಿಗೂ.